ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವೇನಾದರೂ ಬೆಂಗಳೂರು ಅಥವಾ ಬೆಸ್ಕಾಮ್ಗೆ ಏನಾದರೂ ಅರ್ಜಿ ಸಲ್ಲಿಸಿದರೆ ಈ ಸಾರಿ ಒನ್ ರೆಸ್ಟ್ ಒನ್ಗೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟು ಎಷ್ಟು ನಿಂದಿರ್ತದ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ಅದೇ ರೀತಿಯಲ್ಲಿ ಫಿಸಿಕಲ್ ಯಾವಾಗ ಆಗುತ್ತೆ ಅಂತ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಒಂದು ಇಂಪಾರ್ಟೆಂಟ್ ಥಿಂಗ್ಸ್ ಸ್ನೇಹಿತರೆ,
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಮು- ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದ್ರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾಯಿದ್ರೆ ಈ ನೋಟ್ಸು ತುಂಬ ಉಪಯುಕ್ತ ಆಗಿರ್ತವೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಕೇವಲ ಎರಡು ನೂರು ರೂಪಾಯಿಗಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ನೀಡಲಾಗ್ತದೆ. ಇದು ಸ್ಪೆಷಲ್ ಆಫರ್ ಇರ್ತದೆ ನಮ್ಮ ಚಾನಲ್ ವೀಕ್ಷಕರಿಗಾಗಿ. ಯಾರಿಗಾದರೂ ನೋಟ್ಸ್ ಬೇಕಾಗಿದ್ದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ನಿಮಗೆ ಇಲ್ಲಿ ಜಿ ಕೆಗೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಗಳು ಮತ್ತು ಡೀಟೇಲ್ಸ್ ನೋಟ್ಸು, ಸೈನ್ಸ್ಗೆ ಸಂಬಂಧಿಸಿದಂತೆ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಗಳು ಮತ್ತು ಡೀಟೇಲ್ಸ್ ನೋಟ್ಸು, ಮತ್ತು ಮೆಥಮೆಟಿಕ್ಸ್, ರೀಸನಿಂಗ್ ಕೈ ಬರೋದ ನೋಟ್ಸು, ಒಂದು ಆಲ್ಮೋಸ್ಟ್ ಎಲ್ಲ seventy to eighty percent syllabus cover ಆಗಿರೋ ನೋಟ್ಸ್ ಇರ್ತದೆ. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಯಾರಿಗಾದರೂ ಬೇಕಾಗಿದ್ರೆ ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ನ ಸಂಪರ್ಕಿಸಿ. ವಾಟ್ಸಪ್ಪಲ್ಲಿ ಹಾಯ್ ಅಂತ ಹಾಕ್ರಿ ಅಥವಾ ಈ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕೂಡ ಕಳಿಸ್ಬೇಕಾಗ್ತದೆ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಲಾಸ್ಟ್ ಇಯರ್ದು one is to one cut off ಎಷ್ಟು ನಿಂತಿತ್ತು, ಅದನ್ನು ಆಧರಿಸಿ ನಾವಿಲ್ಲಿ ಈ ಸಾರಿ one is to one cut off ಎಷ್ಟು ನಿಲ್ತದಂತ ನೋಡ್ಕೊಂಬರೋಣ. ಸ್ನೇಹಿತರೆ, last year one is to one cut off ಎಷ್ಟು ನಿಂತಿತ್ತಪ್ಪ ಅಂದ್ರೆ ಲಾಸ್ಟ್ ಕಡಿಮೆ ಅಂದರೆ ಎಪ್ಪತ್ತೈದು, ಅದಕ್ಕಿಂತ ಹೆಚ್ಚಿಗೆ ಅಂದ್ರೆ ಲಾಸ್ಟ್ ಅಂದರೆ ಏಯ್ಟಿ ಏಯ್ಟ್ ಲಾಸ್ಟ್ ಇತ್ತು. ಒಬ್ಬ ಅಭ್ಯರ್ಥಿ ಏಯ್ಟಿ ಏಯ್ಟ್ ಇತ್ತು. ಇದು ಲಾಸ್ಟ್ ಇಯರ್ ಕಟಪ್ಪು. ಆದರೆ ಈ ಇಯರ್ಸ್ ಭಾಳ ವ್ಯತ್ಯಾಸ ಆಗ್ತದೆ ರೀ. ಇದ್ರಾಗಿಲ್ಲಿ ಏಯ್ಟಿ ಏಯ್ಟ್ ಒನ್ ರಷ್ಟು ಪಾಯ್ಗೆ ಬಂದಿಲ್ಲ. ಕಾರಣ ಇಷ್ಟೇ, ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳು. ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳು ಏನಾದರೂ ಬರದೇ ಇದ್ದರೆ ಕೇವಲ ಈ ಸಾರಿನೂ ಕೂಡ ಏಯ್ಟಿ ಟು.
ನೈಂಟಿ ಟು ನೈಂಟಿ ತ್ರೀ ಒಳಗೆ ನಿಮ್ಮದು ಈ ಸಾರಿನೂ ಕೂಡ ಒನ್ ರೆಸ್ಟ್ ಒನ್ ಕಟಾಪ್ ನಿಲ್ತಿತ್ತು. ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳು ಬಂದ ಕಾರಣಕ್ಕಾಗಿ ಇಲ್ಲಿ ಕಟಾಪ್ ಕೂಡ ಜಾಸ್ತಿ ಆಗಿದೆ. ಹಾಗಿದ್ರೆ ಈ ಸಾರಿ ಈಗ ಕೊರೋನಾ ಬ್ಯಾಚ್ ಅಭ್ಯರ್ಥಿಗಳಾದಿರಿ ನಾವು ಒಟ್ಟರು ನಮ್ಗೆ ಈ ಸಾರಿ ಕಟಾಪ್ ಎಷ್ಟು ನಿಲ್ತದ್ರಿ? ಒನ್ ರೆಸ್ಟ್ ಒನ್ ಆಲ್ರೆಡಿ ಈಗ ಫಿಸಿಕಲ್ಗೆ ಏನಿದೆಲ್ಲ ಕಂಬ ಹತ್ತೀವಿ ರೀ, ಕಂಬನೂ ಹತ್ತೀವಿ. ಯಾಕಂದ್ರೆ ಕಂಬಕ್ಕೆ ಯಾವುದೇ ರೀತಿಯ ಸಮಯ ಇರಂಗಿಲ್ಲ. ಲೇಡೀಸ್ ಆಗಲಿ ಬಾಯ್ಸ್ ಆಗಲಿ ಎಕ್ಸ್ ಸರ್ವಿಸ್ ಮ್ಯಾನಲ್ಲಿ ಎಲ್ಲರಿಗೂ ಕೂಡ ಕಂಬ ಹತ್ತಲೇಬೇಕು, ಎಲ್ಲ ಫಿಸಿಕಲ್ ಕೂಡ ಮಾಡಲೇಬೇಕು, ತಿಳಿತಲ್ಲ. ಇಲ್ಲಿ ಕಂಬ ಅಂತೂ ಟೈಮ್ ಇರಂಗಿಲ್ಲ, ಅದನ್ನು ಕೂಡ ಪ್ರಾಕ್ಟೀಸ್ ಮಾಡಿರಿ. ರನ್ನಿಂಗ್ ಅಂತೂ ಡೈಲಿ ಪ್ರಾಕ್ಟೀಸ್ ಮಾಡ್ತೀವಿ, ಶಾರ್ಟ್ ಪುಟ್ ಪ್ರಾಕ್ಟೀಸ್ ಮಾಡ್ತೀವಿ, ಸ್ಕಿಪ್ಪಿಂಗ್ ಪ್ರಾಕ್ಟೀಸ್ ಮಾಡ್ತೀವಿ, ಆರಾಮ್ ಪಾಸ್ ಆಗ್ತೀವಿ ರೀ ನಾವಿಲ್ಲಿ. ಐದರಾಗ ಏನು ಮೂರು ಆರಾಮ್ ಪಾಸ್ ಹಾಕಿದ್ರೆ ನಮ್ಗೆ ಒನ್ ರಷ್ಟು ಒನ್ ಬೇಕಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ. ಅದಕ್ಕೆ ಸಂಬಂಧಿಸಿದಂತೆ ಒನ್ ರಷ್ಟು ಒನ್ ಎಷ್ಟು ನಿಂದಿರ್ತದೆ, ಇದು ಎಕ್ಸ್ಪೆಕ್ಟೆಡ್ ಆಗಿರ್ತದೆ, ಯಾವುದೇ ರೀತಿಯಾದ ಪರ್ಮನೆಂಟ್ ಕಟಾಪ್ ಆಗಿರಲ್ಲ. ಸ್ನೇಹಿತರೆ, ಇದು ಅಫಿಷಿಯಲ್ ಆಗಿ ಬೆಸ್ಕಾಂ ಹತ್ರ ಬಂದಿದ್ದು ಒನ್ ರಷ್ಟು ಫೈದು ಲಿಸ್ಟ್ ಆಗಿರ್ತದೆ. ಯಾಕಪ್ಪ ಇದು ಇದ್ರೆ ಮಾತ್ರ ನಮಗಿಲ್ಲಿ ಒನ್ ರಷ್ಟು ಒನ್ ಎಷ್ಟು ನಿಲ್ಬೋದು ಅಂತ ಕಟಪ್ಪನ್ನು ಹೇಳಕ್ಕೆ ಸಾಧ್ಯ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಇಲ್ಲಿ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ದು ಟು ಎ ಅಭ್ಯರ್ಥಿಗಳು ಹದಿನೆಂಟು ಪೋಸ್ಟ್ ಅದಾವೆ. ಇಲ್ಲಿ ಕೇವಲ ಎಷ್ಟು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಯಾರ ನೋಡ್ಬೋದು ನೀವು ಇಲ್ಲಿ. ನಾ ಆಲ್ರೆಡಿ ಹೇಳಿದೆ, ಪ್ರತಿಯೊಬ್ಬರು ಎಕ್ಸ್ ಸರ್ವಿಸ್ ಮ್ಯಾನ್ ಏನಿದ್ರೆ ಪ್ರತಿಯೊಬ್ಬರು ನೀವು ಎಷ್ಟೇ ಸ್ಕೋರ್ ಆಗಿಲ್ರಿ ಪ್ರಾಕ್ಟೀಸ್ ಮಾಡಿರಿ ಪ್ರಾಕ್ಟೀಸ್ ಮಾಡಿರಿ ಅಂತ ಪ್ರತಿ ಸಾರಿ ವಿಡಿಯೋ ಮಾಡಿದಾಗ ಹೇಳಿದ್ದೆ. ಕಾರಣ ಇಲ್ಲಿ ನೋಡ್ಕೊಬೋದು, ನಿಮಗೆ ಇಲ್ಲೇ ಸ್ಪಷ್ಟವಾಗಿ ತಿಳಿದ್ಬಿಡ್ತದ. ಯಾಕಪ್ಪ ಅಂದ್ರೆ ಇಲ್ಲಿ ಹದಿನೆಂಟು ಪೋಸ್ಟ್ ಇದ್ರೂ ಕೂಡ ಹದಿಮೂರು ಮಂದಿನ ಅಭ್ಯರ್ಥಿ ಮಾತ್ರ, ಇನ್ನೂ ಐದು ಪೋಸ್ಟ್ ಖಾಲಿ ಬಿದ್ದವ್ರಿ. ಅವನ ಬೇರೆ ಕಾಸ್ಟಿಗೆ ವರ್ಗಾಯಿಸ್ತಾರೆ, ಅಂದ್ರೆ ಟು ಎದಾಗ ಜನರಲ್ ಕ್ಯಾಟಗರಿಗೆ ಕೊಡ್ತಾರೆ. ಈ ರೀತಿ ಇರ್ತದೆ. ನಾನು ಪ್ರತಿ ಸಾರಿ ಅದನ್ನೇ ಹೇಳಿದ್ದೀನಿ. ಇಲ್ಲಿ ನೀವು ಯಾವುದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದರೆ ಟು ಎ ಇರಲಿ, ಟು ಬಿ ಇರಲಿ, ತರ್ಡ್ ಎ ಇರಲಿ, ಯಾವುದೇ ಕ್ಯಾಟಗರಿ ಅಭ್ಯರ್ಥಿ ಅಲ್ರಿ, ಪ್ರತಿಯೊಬ್ಬರದ್ದು ಕೂಡ ಅರ್ಜಿ ಸಲ್ಲಿಸಿದವ್ರದ್ದು ಟು ಎ ಕ್ಯಾಟಗರಿ ನೋಡಿರಿ, ಇಲ್ಲಿ ಇಲ್ಲೇ ಐದು ಪೋಸ್ಟ್ ಉಳಿದು. ಈ ರೀತಿ ಪ್ರತಿಯೊಂದು ಕ್ಯಾಟಗರಿಗೂ ಕೂಡ ಆಗಿರ್ತದೆ. ಅದಕ್ಕಾಗಿ ಇಲ್ಲಿ ಇಲ್ಲಿ ಕೂಡ ನೋಡ್ಬೋದು, ಇಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನಾಗ ಇಲ್ಲಿ ಟು ಬಿದಾಗ ನೋಡ್ರಿ ಎಕ್ಸ್ ಸರ್ವಿಸ್ ಮ್ಯಾನ್ ಮೂರ ಮಂದಿ ಬಂದಾರ. ಈ ರೀತಿ ಆಗ್ತಾವ್ರಿ. ಅದಕ್ಕಾಗಿ ಇಲ್ಲಿ ಪ್ರತಿಯೊಬ್ಬರು ಕೂಡ ನೀವು ಎಕ್ಸ್ ಸರ್ವಿಸ್ ಮ್ಯಾನ್ ಎಷ್ಟೇ ಸ್ಕೋರ್ ಆದರೂ ಕೂಡ ಆಯ್ಕೆ ಹಾಕಿರಿ. ಬಟ್ ಇಲ್ಲಿ ನಿಮ್ಮದು ಫಿಸಿಕಲ್ ಏನಿರುತ್ತಲ್ಲ, ಯಾಕಂದ್ರೆ ಆಲ್ರೆಡಿ ಅಲ್ಲಿ ಏಜ್ ಆಗಿರ್ತಾವೆ. ಕೆಲವೊಂದಿಷ್ಟು ಮಂದಿ ಜಲ್ದಿನ ಜಾಯ್ನ್ ಆಗಿರ್ತಾರೆ, ಜಲ್ದಿನ ಹೊರಗೆ ಬಂದಿರ್ತಾರೆ. ಕೆಲವಷ್ಟು ಅಭ್ಯರ್ಥಿಗಳು ಲೇಟಾಗಿ ಜಾಯ್ನ್ ಆಗಿ ಲೇಟಾಗಿ ಹೊರಗೆ ಬಂದಿರ್ತಾರೆ. ಮತ್ತೊಂದಿಷ್ಟು ಸರ್ವಿಸ್ ಇರೋಕಿಲ್ಲ, ಮತ್ತೊಂದು ಎರಡು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಜಾಸ್ತಿ ಹಾಕ್ಕೊಂಡು ಅಲ್ಲೇ ಡ್ಯೂಟಿಯನ್ನು ಮಾಡಿ ಕೂಡ ಬಂದಿರ್ತೀರಿ. ಸ್ವಲ್ಪ ಆಫ್ಟರ್ ಇಲ್ಲಿ ನಮ್ಮ ಊರಾಗ ಆಗಿದ್ದು ಹೇಳಕತ್ತೀನಿ ರೀ, ಎಕ್ಸ್ ಸರ್ವಿಸ್ ಮ್ಯಾನ್ ಒಂದು ನಾಲ್ಕರಿಂದ ಐದು ಅಭ್ಯರ್ಥಿಗಳು ಲಾಸ್ಟ್ ಟೈಮ್ ಹಾಕಿದ್ರು. ಆದ್ರೆ ಅಲ್ಲಿ ಹೋಗಿದ್ದು ಒಬ್ಬರ ಮಾತ್ರ ಫಿಸಿಕಲ್ಗೆ, ಮೂರು ನಾಲ್ಕು ಜನ ಈ ಫಿಸಿಕಲನ್ನು ಕಂಬ ಹತ್ತದಾಗಲ್ಲ ಅದೇ ಆದಾಯದ ಕಾರಣ ಹೇಳಿ ಬಿಟ್ಟುಬಿಟ್ರು. ಅದಕ್ಕಾಗಿ ಯಾರ್ಯಾರೆಲ್ಲ ಪ್ರಾಕ್ಟೀಸ್ ಮಾಡಿಲ್ಲ, ಇನ್ನೂ ಟೈಮ್ ಐತ್ರಿ, ಇನ್ನೂ ಒಂದು ಹದಿನೈದರಿಂದ ಇಪ್ಪತ್ತು ದಿವ್ಸ ಒಳಗಡೆ ನಿಮ್ಮದು ಎಲ್ಲ district wise sorry company wise ಬೇರೆ ಬೇರೆ ಇರ್ತದೆ. ಅಥವಾ ಇಲ್ಲಿ ಒಂದೇ ರೀತಿಯಲ್ಲಿ ಎಕ್ಸಾಮ್ ಕೂಡ ಮಾ ಫಿಸಿಕಲನ್ನು ಕೂಡ ಮಾಡ್ತೀವಿ ಅನ್ನಕತ್ತಾರ. ಅದಕ್ಕೆ ತಯಾರಿ ಕೂಡ ನಡೆದೈತಿ. ಅದು ಯಾವ ರೀತಿ ಆಗತ್ತೆ ನೋಡ್ರಿ, ಆ ರೀತಿ ನಿಮ್ಮದು ಕೂಡ ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದಾರೆ, ಪ್ರತಿಯೊಬ್ಬರು ಕೂಡ ಹೋಗಿ ಫಿಸಿಕಲ್ ಅಟೆಂಡ್ ಆರಿ. ಕಂಬ ಅಂತ ಹತ್ತಿದ್ರೆ ಮುಗೀತ್ರಿ, ನೀವು ಆರಾಮಾಗಿ ಉಳಿದಿದ್ದೆಲ್ಲ ಪಾಸ್ ಹಾಕಿರಿ. ಇನ್ನು ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ ಪ್ರತಿಯೊಂದಕ್ಕೂ ಕೂಡ ಭಾಳ ಇದಾವ್ರಿ. ಇಲ್ಲಿ ಒಂದೊಂದು ಒಂದೊಂದು ಕಾಸ್ಟಿಗೆ ಇಲ್ಲಿ ಜನರಲ್ ಆಗಿ ಕೂಡ ತೊಗೊಂಬಿಡೋ ನಾವು. ಇಲ್ಲಿ ಜನರಲ್ ಕೆಟಗರಿಗೆ ನೀವೇನಾದರೂ ಜನರಲ್ ಕೆಟಗರಿ ಅಭ್ಯರ್ಥಿ ಆಗಿದ್ರಪ್ಪ ಅಂದ್ರೆ ಸ್ವಲ್ಪ ಜನರಲ್ ಕೆಟಗರಿಗೆ ಯಾವುದೇ ರೀತಿಯ ಮೀಸಲಾತಿ ಇಲ್ಲಪ್ಪ ಅಂದ್ರೆ ಪಿ ಡಿ ಪಿ ಇಲ್ಲ ಅಂದ್ರೂ ಹೇಳಕತ್ತೀನಿ, ಪಿ ಡಿ ಪಿ ಏನಾರ ಇತ್ತ ಒಂದರಿಂದ ಎರಡು ಪರ್ಸೆಂಟ್ ಕಡಿಮೆ ಬರ್ತದೆ ರೀ. ಪಿ ಡಿ ಪಿ ಇಲ್ಲಪ್ಪ ಅಂದ್ರೆ ಮಿನಿಮಮ್ ಅಂದರೂ ಕೂಡ ಇಲ್ಲಿ eighty four point five ninety ಫೈವ್ವರೆಗೂ ಕೂಡ ನಿಮ್ಮದು ಪ ಜನರಲ್ ಕೆಟಗರಿಗೆ ಹೋಗ್ತದೆ. ಇದು ಬಂದು ಬೆಂಗಳೂರಿಗೆ ಸಂಬಂಧಿಸಿದಿರ್ತದೆ. ಇಲ್ಲಿ ಕೂಡ ನೋಡ್ಕೋಬೋದು ನೀವು ಯಾವುದೇ ರೀತಿಯ ಜನರಲ್ ಕೆಟಗರಿದ್ದು ನೋಡಿರಿ, ಒಂದೂರ ಮೂವತ್ತ್ನಾಲ್ಕು. ಇಲ್ಲಿ ಲಾಸ್ಟ್ ಅಭ್ಯರ್ಥಿದು ತೊಂಬತ್ತ್ಮೂರು ಪಾಯಿಂಟ್ ಒಂಬತ್ತು ಒಂದು ಎರಡು ಐತಿ. ಇದು ಬರೀ ಲಾಸ್ಟ್ ಅಭ್ಯರ್ಥಿದು. ಇದು ಫಸ್ಟ್ ಅಭ್ಯರ್ಥಿದು ಒಂಬೈನೂರ ತೊಂಬತ್ತೇಳರ ಫಸ್ಟ್ ಅಭ್ಯರ್ಥಿ ಎಷ್ಟು ಅಂದ್ರೆ ನೈಂಟಿ ಏಯ್ಟ್ ನೈಂಟಿ ನೈನ್ ಈ ರೀತಿ ಸ್ಕೋರ್ ಇರ್ತದೆ. ಅದಕ್ಕಾಗಿ ಇಲ್ಲಿ ಪೋಸ್ಟ್ ಕೂಡ ಜಾಸ್ತಿ ಅದಾವ, ಒಂದೂರ ಮೂವತ್ತ್ನಾಲ್ಕು ಅದಾವೆ. ಜನರಲ್ ಕ್ಯಾಟಗರಿಗೆ ಏನೆಲ್ಲ ಬೇಕಪ್ಪ ಅಂದರು ninety four point five plus ಅಥವಾ ನೈಂಟಿ ಫೈವ್ ಇದ್ರೆ ನೀವು ಇಲ್ಲಿ ಜನರಲ್ ಕ್ಯಾಟಗರಿಲಿ ಆಯ್ಕೆ ಹಾಕಿರಿ. ಮತ್ತು ಅದೇ ರೀತಿ ಪಿ ಡಿ ಪಿ ಏನಾದರೂ ಇತ್ತಂದ್ರೆ ಸ್ವಲ್ಪ ಕಡಿಮೆ ಆಗ್ತದೆ, ಅಂದ್ರೆ ninety three point five last. ಇದನ್ನು ಲಾಸ್ಟ್ ಅಭ್ಯರ್ಥಿದು ಹೇಳಕತ್ತೀನಿ ರೀ, ಫಸ್ಟ್ ಅಭ್ಯರ್ಥಿದು ಹೈಯೆಸ್ಟ್ ಇರ್ತದೆ ಸ್ಕೋರ್. ಅದಕ್ಕಾಗಿ ಇಲ್ಲಿ ಲಾಸ್ಟ್ ಅಭ್ಯರ್ಥಿ ಇಲ್ಲಿವರೆಗೆ ಆಯ್ಕೆ ಹಾಕ್ಯಾರ. ಇದು ಎಕ್ಸ್ಪೆಕ್ಟೆಡ್ ಆಗಿರ್ತದೆ. ಇದು ಯಾವುದೇ ರೀತಿಯ ಕಂಪ್ನಿ ಅಂತ ಬಂದು ಅಫಿಷಿಯಲ್ ಆಗಿರಲ್ಲ, ಒಂದು ಅಂದಾಜಿನ ಮೇಲೆ ಹೇಳಲಾಗಿರ್ತದೆ. ಇನ್ನು ಅದೇ ರೀತಿ ನೀವೇನಾದರೂ ಟೂ ಎ ಅಭ್ಯರ್ಥಿಗಳಾಗಿದ್ರಪ್ಪ ಅಂದ್ರೆ ಸ್ನೇಹಿತರಲ್ಲಿ ಟೂ ಎ ಅಭ್ಯರ್ಥಿ ಮಿನಿಮಮ್ ಅಂದರೂ ಕೂಡ ನೈಂಟಿ ತ್ರೀ ಪ್ಲಸ್ ಸ್ಕೋರ್ ಇರಬೇಕು. ಹತ್ರ ಹತ್ರ ನೈಂಟಿ ಟೂ ಪಾಯಿಂಟ್ ಫೈವ್ ಅಥವಾ ನೈಂಟಿ ತ್ರೀ ಪ್ಲಸ್ ಸ್ಕೋರ್ ಇದ್ರೆ ಮಾತ್ರ ನೀವು ಟೂ ಎದಲ್ಲಿ ಕೆಟಗರಿಯಲ್ಲಿ ಆಯ್ಕೆ ಹಾಕಿರಿ, ಜನರಲ್ಲೇ ಅಲ್ಲ ಕೆಟಗರಿಯಲ್ಲಿ ಹೇಳಾಕತ್ತೀನಿ. ಮತ್ತು ಅದ್ರಾಗ ಪಿ ಡಿ ಪಿ ಏನಾದರೂ ಇತ್ತಂದ್ರೆ ಕಡಿಮೆ ಕೂಡ ನಿಲ್ತದೆ. ಇಲ್ಲಿ ನೋಡ್ಕೊಬಂದು ನೀವು ಜನರಲ್ ಕೆಟಗರಿಗೆ ಎಂಬತ್ತು ಹನ್ನೆರಡು ಪೋಸ್ಟ್ ಅದಾವು, ಇಲ್ಲಿ ತೊಂಬತ್ತೆರಡು ಪಾಯಿಂಟ್ ಆರು ನಾಲ್ಕು ಲಾಸ್ಟ್ ಅಭ್ಯರ್ಥಿದು ಸ್ವಲ್ಪ ಸ್ಕೋರ್ ಕೂಡ ಹೈ ಆಗ್ತದೆ. ಇಲ್ಲಿ ಫಿಸಿಕಲಲ್ಲಿ ಅಟೆಂಡ್ ಆದ್ರೆ ಫಿಸಿಕಲ್ ಜಾಸ್ತಿ ಜನ ಫೇಲ್ ಆದ್ರೆ ಅಂಥ ಸಮಯದಲ್ಲಿ ಮಾತ್ರ ಎರಡನೇ ಲಿಸ್ಟ್ ಬರ್ತದೆ. ಅದನ್ನು ಹೊರತುಪಡಿಸಿ ಬೇರೆ ಯಾವುದೇ ಕಾರಣಕ್ಕೂ ಲಿಸ್ಟ್ ಬರಂಗಿಲ್ಲ ರೀ. ಇನ್ನು ಅದೇ ರೀತಿ ಥರ್ಡ್ ಎ ಜನರಲ್ ಕೆಟಗರಿ ಅಭ್ಯರ್ಥಿಗಳು ಸ್ನೇಹಿತರೆ, ಇಲ್ಲಿ ಅದೇ ರೀತಿ ನೀವು ಹೇಳಾಕತ್ತೀರಿ. ಈಗ ನಾ ಹೇಳಾಕತ್ತಿದ್ದು general G M two A third A S C S T ಮತ್ತು ಅದೇ ಟು ಬಿ ಥರ್ಡ್ ಬಿ ಏನಿಲ್ಲದ ಈ ರೀತಿ ಅಷ್ಟೇ ಹೇಳ್ತೇವೆ ರೀ. ಅಲ್ಲಿ ನಿಮ್ಮದು ಮೀಸಲಾತಿ ಇರ್ತಾವೆ. ಇಲ್ಲಿ ಜನರಲ್ ಇದ್ದು ಕೂಡ ಪಿ ಡಿ ಪಿ ಇರ್ತದೆ, ಎಕ್ಸ್ ಸರ್ವಿಸ್ ಮ್ಯಾನ್ ಇರ್ತೀರಿ, ಮತ್ತು ಅದೇ ರೀತಿಯಲ್ಲಿ ಹ್ಯಾಂಡಿಕ್ಯಾಪ್ಟ್ ಇರ್ತೀರಿ, ಮತ್ತು ಅದೇ ರೀತಿಯಲ್ಲಿ ಟ್ರಾನ್ಸ್ಜೆಂಡರ್ ಇರ್ತೀರಿ, ಹಲವಾರು ರೀತಿ ಇರ್ತಾವೆ. ಆದರೆ ನಾ ಹೇಳಕತ್ತಿದ್ದು ಜಸ್ಟ್ ಜನರಲಲ್ಲಿ ಆಯ್ಕೆ ಆದರು ಮತ್ತು ಕಾಸ್ಟಲ್ಲಿ ಡೈರೆಕ್ಟ್ ಕಾಸ್ಟಲ್ಲಿ ನಿಮ್ಮದು ಮೀಸಲಾತಿಗೆ ಅನುಗುಣವಾಗಿ ಇಲ್ಲಿ ಜೀರೋ ಪಾಯಿಂಟ್ ಟೂ ಫೈವ್ ಅಂತ ಜೀರೋ ಪಾಯಿಂಟ್ ಫೈವ್ ಜೀರೋವರೆಗೂ ಕೂಡ ವ್ಯತ್ಯಾಸ ಆಗುವ ಸಾಧ್ಯತೆ ಇರ್ತತಿ, ಐತಲ್ಲ. ಇನ್ನು ಅದೇ ರೀತಿ ಥರ್ಡ್ ಎ ಜನರಲ್ ಕೆಟಗರಿಗೆ ಎಷ್ಟು ಅಂಕವನ್ನು ತೆಗೆದುಕೊಂಡಿದ್ರೆ ಆಯ್ಕೆ ಹಾಕ್ಯಾರಪ್ಪ ಅಂದರೆ ಇಲ್ಲಿ ಕೂಡ ತರ್ಟಿ ತ್ರೀ ಪ್ಲಸ್ ಮಿನಿಮಮ್ ಅಂದ್ರೆ ತರ್ಟಿ ಫೋರ ಬೇಕಾರೆ ಇಲ್ಲಿ, ಯಾಕಂದ್ರೆ ಪೋಸ್ಟ್ ತುಂಬ ಕಡಿಮೆ ಅದಾವೆ, ಪೋಸ್ಟ ಕೇವಲ ಹನ್ನೆರಡು ಅದಾವು. ಜನರಲಲ್ಲಿ ಆಯ್ಕೆ ಆಗ್ಬೇಕಪ್ಪ ಅಂತ ಥರ್ಡ್ ಎ ಡೈರೆಕ್ಟಾಗಿ ಜನರಲ್ಲಿ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ತರ್ಟಿ ಫೋರ್ ಅದು ನೈಂಟಿ ಫೋರ್ ಆದರೂ ಬೇಕಾಗ್ತದೆ, ಐತಲ್ಲ. ಇದಕ್ಕಿಂತ ಹೆಚ್ಚಿಗೆ ಸ್ಕೋರ್ ಇಲ್ಲಿ ಮತ್ತು ನೀವು ನಾವು ಈಗ ಎಷ್ಟು ಆಲ್ರೆಡಿ ನಾವು ಆಯ್ಕೆ ಆಗಿವ್ರಿ, ಬಟ್ ಸ್ಕೋರ್ ಕಮ್ಮಿ ಇದೆ. ಈಗ ಸಾಕಷ್ಟು ಅಭ್ಯರ್ಥಿಗಳು ninety ninety one ninety two ಇಷ್ಟು ಅಭ್ಯರ್ಥಿಗಳು ಕೂಡ ಜಾಸ್ತಿ ಇದಾರೆ ಸ್ನೇಹಿತರಲ್ಲಿ. ನಿಮ್ಮದು ಫಿಸಿಕಲ್ದಾಗ ನಿಮ್ಗಿಂತ ಹೆಚ್ಚಿನ ಸ್ಕೋರ್ ಇರೋ ಅಭ್ಯರ್ಥಿಗಳು ಏನಾದರೂ ಫೇಲ್ ಆದ್ರೆ ಚಾನ್ಸ್ ನಿಮ್ಗೆ ಸಿಗ್ತತಿ. ಅದಕ್ಕೆ ಡೈರೆಕ್ಟ್ ಫಿಸಿಕಲನ್ನು ಹೊಡ್ಕೋಬೇಕ್ರಿ ನೀವು ಕರೆಕ್ಟಾಗಿ. ಇಲ್ಲಿ ಯಾವುದೇ ರೀತಿಯ ಫಿಸಿಕಲ್ಗೆ ಸ್ಕೋರ್ ಇರಂಗಿಲ್ಲ, ನಿಮ್ಮದು ಟೆಂತ್ ಸ್ಕೋರ್ ಮೇಲೆ ನಿಮ್ಮನ್ನ ಆಯ್ಕೆ ಮಾಡ್ಕೋತಾರ. ಇದು ನಿಮಗೆ ಸರಿಯಾಗಿ ನೆನಪಿರಲಿ.
ಇನ್ನು ಅದೇ ರೀತಿ ತರ್ಡ್ ಬಿಗೆ ಎಷ್ಟು ಬೇಕಪ್ಪ ಅಂತ ನೋಡಿದ್ರೆ ತರ್ಡ್ ಬಿಗೆ ಕೂಡ ಇಲ್ಲಿ ಹದಿನಾಲ್ಕು ಪೋಸ್ಟ್ ಅದಾವು. ಇಲ್ಲಿ ಕೂಡ ತೊಂಬತ್ತ ತೊಂಬತ್ತೆರಡು ಪಾಯಿಂಟ್ ಒಂಬತ್ತು ಆರು ಐತಂದ್ರೆ ಇಲ್ಲಿ ಹತ್ತತ್ರ ತೊಂಬತ್ತ್ಮೂರು ಪಾಯಿಂಟ್ ಒಂಬತ್ತು ಜೀರೋವರೆಗೂ ಕೂಡ ನಿಮ್ಮದು ಬರುವ ಸಾಧ್ಯತೆ ಐತ್ರಿ. ಇಷ್ಟು ಸ್ಕೋರ್ ಇದ್ರೆ ಸೇಫ್ ಸ್ಕೋರ್ ರೀ. ಮತ್ತು ಇಲ್ಲಿ ಮೀಸಲಾತಿ ಇದ್ರೆ ಇಲ್ಲಿ ನೋಡ್ಕೋಬೋದು ನೀವು. ತಡೆ ಹೇಳಿದೆ ಇಲ್ಲಿ ಮೀಸಲಾತಿ ಏನಾರು ಇದ್ದಂದ್ರೆ ಮತ್ತೆ ಕಡಿಮೆ ಸ್ಕೋರ್ ಕೂಡ ನಿಲ್ತದ. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ನೆಕ್ಸ್ಟ್ ಇಲ್ಲಿ ನೋಡ್ಕೋಬೋದು ನೀವು. ಇಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರೋ ಅಭ್ಯರ್ಥಿಗಳದ್ದು ನಲ್ವತ್ತೆರಡು ಪೋಸ್ಟ್ ಅದಾವು. ಒಟ್ಟು ಲಾಸ್ಟ್ ಬಂದು ಐವತ್ತಾರು ಪಾಯಿಂಟ್ ಆರು ನಾಲ್ಕು ಐತ್ರಿ. ಹತ್ರ ಹತ್ರ ಇಲ್ರಿ ನಿಮ್ದು ಏನಿಲ್ಲ ಅಂದರೂ ಮಿನಿಮಮ್ ಅಂದ್ರೆ ಒಂದು ಸೆವೆಂಟಿವರೆಗೂ ಕೂಡ ಸ್ಕೋರ್ ಇದ್ದವರು ಆಯ್ಕೆ ಹಾಕ್ಯಾರಿ, ಸೆವೆಂಟಿ ಸೆವೆಂಟಿ ಪ್ಲಸ್. ಇಲ್ಲಿ ಮತ್ತೆ ಮೀಸಲಾತಿ ಇಲ್ಲದಲ್ರಿ, ಈ ಮೀಸಲಾತಿ ಒಳಗೆ ಮತ್ತೊಂದಿಟ್ಟು ನೀವು ಸಿಗ್ತಾವೆ ನಿಮಗೆ. ಪಿ ಎಚ್ ಇದ್ದರು, ಪಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದರೂ ಕೂಡ ಏನಾದರೂ ಮೀಸಲಾತಿ ಇದ್ದರೆ ಅಲ್ಲಿ ಕೂಡ ನಿಮಗೆ ಜಾಸ್ತಿ ಇದು ಸಿಗ್ತಾವೆ. ಅದರಲ್ಲಿ ಇಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದಾರನ್ನ ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ಮೆಡಿಕಲ್ ಟೆಸ್ಟ್ನ್ಯಾಗ ಫೇಕ್ ಡಾಕ್ಯುಮೆಂಟ್ಸ್ ಏನಾದರೂ ಕೊಟ್ಟು ನೀವು ಏನಾದರೂ ಪಿ ಎಚ್ ಇದನ್ನು ಕುಂಚಿದ್ರಪ್ಪ ಅಂದ್ರೆ ಅಲ್ಲೇ ನಿಮ್ಮನ್ನ ಫೇಲ್ ಮಾಡಿ ಮನೆ ಕಳಿಸ್ತಾರೆ. ಇದು ಲಾಸ್ಟ್ ಟೈಮ್ ಆಗಿತ್ತು ರೀ. ನಮ್ಮ ಬಾಗಲಕೋಟೆ ಅಭ್ಯರ್ಥಿದ ಒಬ್ಬರದು ಹುಬ್ಳಿಗೆ ಹಾಕಿದ್ರು. ಹುಬ್ಳಿಂತ್ರ ಮೈಸೂರಿಗೆ ಅವ್ರನ್ನ ಇದಕ್ಕೆ ಕೊಟ್ಟಿದ್ರು ಮೆಡಿಕಲ್ ಚೆಕಪ್ಗೆ. ಇಲ್ಲಿ ಮೆಡಿಕಲ್ ಒಮ್ಮೆ ಚೆಕಪ್ ಆದಾಗ ಪಾಸ್ ಕೊಟ್ಟಿದ್ರು. ಇನ್ನೊಂದು ಸಾರಿ ಅಲ್ಲಿ ಚೆಕ್ ಮಾಡಿದಾಗ ಅವ್ರನ್ನ ಫೇಲ್ ಮಾಡಿ ಮೆಡಿಕಲ್ದಲ್ಲಿ ಕಿವಿ ಸರಿಯಾಗಿ ಕೇಳ್ತದೆ ನಿಮ್ಮದು, ಅದ್ರ ಫೇಕ್ ಡಾಕ್ಯುಮೆಂಟ್ಸನ್ನು ಹಚ್ಚಿದಿರಿ ಅಂತೇಳಿ ಫೇಲ್ ಮಾಡಿ ಮನೆ ಕಳ್ಸ್ಯಾರ. ಈ ರೀತಿ ಭಾಳ ಜನ ಹಾಕವು. ಅದಕ್ಕಾಗಿ ಇಲ್ಲಿ ನಿಮ್ಮದು ಸ್ವಲ್ಪ ಫಿಸಿಕಲ್ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದಾರ್ದು ಸ್ಕೋರ್ ಭಾಳ ವೇರಿಯೇಷನ್ ಆಕತ್ರಿ. ಯಾಕಂದ್ರೆ ಯಾರು ಪಾಸ್ ಆಕಾರ, ಹೆಚ್ಚು ಸ್ಕೋರ್ ಇದ್ದಾರ ಇರ್ತಾರೆ, ಕಡಿಮೆ ಸ್ಕೋರ್ ಇರ್ತಾರೆ, ಕರೆಕ್ಟಾಗಿ ಗೊತ್ತಾಗಲ್ಲ. ಅದಕ್ಕಾಗಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರೋದು ಸ್ವಲ್ಪ ಸ್ಕೋರು ಕಡಿಮೆನೂ ಆಗ್ಬೋದು, ಹೆಚ್ಚುನೂ ಆಗ್ಬೋದು, ಸ್ವಲ್ಪ ವ್ಯತ್ಯಾಸ ಕೂಡ ಆಗ್ತದೆ ಇಲ್ಲಿ. ಇನ್ನು ಅದೇ ರೀತಿ ಎಸ್ ಸಿ ಜನರಲ್ ಅಭ್ಯರ್ಥಿಗಳಿಗೆ ನೋಡಿದರೆ ಐವತ್ತೆರಡು ಪೋಸ್ಟ್ ಅದಾವ್ರಿ ಇಲ್ಲಿ. ಟೋಟಲ್ ಆಗಿ ನಿಮ್ಮದು ಸ್ಕೋರ್ ಮಿನಿಮಮ್ ಆದರೂ ಈ ಹುದ್ದೆಗಳಿಗೆ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ನೈಂಟಿ ತ್ರೀ ಪ್ಲಸ್ ಆದರೂ ಇರ್ಬೇಕು. ನೈಂಟಿ ತ್ರೀ ಪಾಯಿಂಟ್ ಟೂ ಫೈವ್ವರೆಗೂ ಕೂಡ ನಿಮ್ಮದು ಇಲ್ಲಿ ಸ್ಕೋರ್ ಇದ್ದರೆ ಜನರಲಲ್ಲೇ ಡೈರೆಕ್ಟಾಗಿ ಆಯ್ಕೆ ಹಾಕ್ಯಾರ, ಯಾವುದೇ ರೀತಿ ಮೀಸಲಾತಿಯನ್ನು ಬೇಕಾಗಿಲ್ಲ ನಿಮಗೆ. ಅಷ್ಟು ಸ್ಕೋರ್ ಅಂತಂದ್ರೆ ಇಲ್ಲಿ ಜನರಲಲ್ಲಿ ಆಯ್ಕೆ ಹಾಕ್ಯಾರ. ಇದಕ್ಕೆ ಸ್ವಲ್ಪ ಕಡಿಮೆ ಇತ್ತಂದ್ರೆ ಮೀಸಲಾತಿ ಇರ್ತಲ್ಲ, ಮೀಸಲಾತಿ ಒಳಗೂ ಕೂಡ ಇಲ್ಲಿ ಆಯ್ಕೆ ಹಾಕ್ಯಾರೆ. ಇನ್ನು ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಸ್ನೇಹಿತರೆ, ಇಲ್ಲಿ ನೀವು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರಿಗೆ ಒಂದು ವಿಶೇಷ ಸೂಚನೆ ಏನಪ್ಪ ಅಂದ್ರೆ, ನೀವು ಎಷ್ಟೇ ಆಗಿರಲಿ ಸ್ಕೋರ ಮೊದಲ ಈಗ ಫಿಸಿಕಲ್ಗೆ ಅಟೆಂಡ್ ಆಗಿರಿ, ಫಿಕ್ಸ್ ಆಗೇ ಆಗ್ತದೆ ಜಾಬ. ಆದರೆ ಮೆಡಿಕಲ್ದಾಗ ಕರೆಕ್ಟ್ ಡಾಕ್ಯುಮೆಂಟ್ಸ್ ಇದ್ರೆ ಮಾತ್ರ ಹೋಗಿ ಮೆಡಿಕಲ್ ಚೆಕಪ್ ಮಾಡ್ಕೊಂಬರ್ರಿ. ಯಾಕಪ್ಪ ಅಂದ್ರೆ ಫೇಕ್ ಏನಾದರೂ ಇತ್ತಂದ್ರಪ್ಪ ಒಂದೊಂದು ಸಾರಿ ನೀವು ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟಿರುತ್ತೆ, ಕೇಸ್ ಆಗೋ ಸಾಧ್ಯತೆ ಕೂಡ ಇರ್ತದೆ. ಅದಕ್ಕಾಗಿ ಕರೆಕ್ಟ್ ಇದ್ರೆ ಹೋರಿ. ಫೇಕ್ ಒಬ್ಬೊಬ್ರು ಮಾಡಿಸಿರ್ತಾರೆ ಸ್ಕೋರ, ಇವು ಎರಡು ಸಾವಿರ ಹನ್ನೆರಡು ಹದಿಮೂರಾಗ ಪಾಸ್ ಆಗಿರ್ತಾರೆ, ಸ್ಕೋರ್ ತುಂಬ ಕಡಿಮೆ ಇರ್ತೈತಿ, ಐವತ್ತು ಅರವತ್ತು ಎಪ್ಪತ್ತು ಈ ರೀತಿ ಇದ್ದಾಗ ನೋಡೋಣ ತಡಿ ಇದೊಂದು ಟ್ರೈ ಮಾಡೋಣ ಅಂತ ಮಾಡಿರ್ತೀವಿ. ಒಮ್ಮೆ ಏನಾದರೂ ಅವರು ಸರಿಯಾಗಿದ್ದರೂ ಆಯಿತು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಏನಾದರೂ ಫೇಕನ್ನು ಏನಾದರೂ ಮಾಡಿಸ್ಕೊಂಡು ಹೋಗಿದ್ರಂದ್ರೆ ಅಲ್ಲಿ ನಿಮ್ಮದು ಸಿಕ್ಕಾಕಿಕೊಳ್ಳೋ ಚಾನ್ಸಸ್ ಜಾಸ್ತಿ ಇರ್ತದೆ. ಆದರೂ ಕೂಡ ನಿಮ್ಮದು ಎಮರ್ಜೆನ್ಸಿ ಒಂದು ಹೇಳಿವಿ, ಇದ್ರ ಮೇಲೆ ನಿಮ್ಮ ಇಷ್ಟ ಹೋಗೋದು ಬಿಡೋದು.
ಇನ್ನು ನೆಕ್ಸ್ಟ್ ಎಸ್ ಟಿ ಅಭ್ಯರ್ಥಿಗಳು ಜನರಲ್ ಕ್ಯಾಟಗರಿಗೆ ಸಂಬಂಧಿಸಿದಂತೆ ಇಲ್ಲಿ ಕೇವಲ ಇಪ್ಪತ್ತೊಂದು ಪೋಸ್ಟ್ ಅದಾವು. ನಾ ಹಾಗಿದ್ರೆ ಇಲ್ಲಿ ಎಷ್ಟು ಅಂಕಗಳನ್ನ ತೆಗೆದುಕೊಂಡವರು ಆಯ್ಕೆ ಹಾಕ್ಯಾರಪ್ಪ ಅಂದರೆ ಇಲ್ಲಿ ಮಿನಿಮಮ್ ಅಂದರೂ ಕೂಡ ನಿಮ್ಮದು ನೈಂಟಿ ಫೋರ್ ಆದರೂ ಬೇಕ್ರಿ. Ninety three point nine zero ಅಥವಾ ಆಲ್ಮೋಸ್ಟ್ ಎಲ್ಲ ನೈಂಟಿ ಫೋರ್ ಪ್ಲಸ್ ಇದ್ದರೆ ನೀವು ಇಲ್ಲಿ ಜನರಲಲ್ಲಿ ಆಯ್ಕೆ ಹಾಕ್ಯಾರ. ಸ್ನೇಹಿತರೆ, ಇಲ್ಲಿ ಕಟಾಪ್ ಕೂಡ ತುಂಬ ಸ್ವಲ್ಪ ಜಾಸ್ತಿನೇ ನಿಲ್ತದ. ಯಾಕಂದರೆ ಇಲ್ಲಿ ಲೇಡೀಸು ಕೂಡ ಇರ್ತಾರೆ ರೀ. ಲೇಡೀಸು ಈಗ ಭರ್ಜರಿ ಫಿಸಿಕಲಿನ ಹುಡುಗರದ ಫಿಸಿಕಲ್ ಪ್ರಾಕ್ಟೀಸ್ ಕರೆಕ್ಟ್ ಇಲ್ಲ ಅನ್ ಅನ್ಕೋತೀನಿ. ಯಾಕಪ್ಪ ಅಂದ್ರೆ ನಾ ಈಗ ಜಾಸ್ತಿ ನೋಡೀನಿ ರೀ, ಧಾರವಾಡದಾಗೂ ಫಿಸಿಕಲ್ ಟ್ರೈನಿಂಗ್ ಐತಿ, ಬಿ ಹುಬ್ಳ್ಯಾಗ ಐತಿ, ನಮ್ಮ ಬಾಗಲಕೋಟೆದಾಗೂ ಐತಿ, ಈಗ ಹಲವಾರು ಕಡೆ ಆ ಸೈಡ್ ಹಾಸನ ಸೈಡ ಮೈಸೂರು ಸೈಡ್ ಎಷ್ಟು ಅದ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕದಾಗ ಒಂದು ನಾಲ್ಕೈದು ಅದಾವ ರೀ. ಎಲ್ಲರೂ ಕೂಡ ಏನೋ ಹುಡುಗರು ಕರೆಕ್ಟ್ ಪ್ರಾಕ್ಟೀಸ್ ಮಾಡಾಕತ್ತಿಲ್ಲ ಅಂದ್ರೆ, ಯಾಕಂದ್ರೆ ಹುಡುಗಿಯರು ಕೋಚಿಂಗ್ ಹಚ್ಚಿ ಪ್ರಾಕ್ಟೀಸ್ ಮಾಡಾಕತ್ತಾರೆ ರೀ. ನಿಮಗೆ ಭಾರಿ ಪೈಪೋಟಿ ಕೊಡ್ತಾರೆ ಈ ಸತಿ ಹುಡುಗಿಯರು ಕೂಡ. ಯಾಕಂದ್ರೆ ಲಾಸ್ಟ್ ಟೈಮ್ ಇಷ್ಟು ಹವಾ ಇದ್ದಿದ್ದಲ್ಲ ರೀ ಇದ್ರದ್ದು, ಈ ಸಾರಿ ಹೆವಿ ಐತಿ, ಪೈಪೋಟಿನೂ ಕೂಡ ಜಾಸ್ತಿ ಐತಿ. ಹುಡುಗರ ಕರೆಕ್ಟ್ ಪ್ರಾಕ್ಟೀಸ್ ಮಾಡಿರಿ. ನಮ್ಮ ಬಾಗಲಕೋಟೆ ಅಭ್ಯರ್ಥಿಗಳಿಗೆ ಒಂದು ವಿಶೇಷ ಸೂಚನೆ ಯಾಕಪ್ಪ ಅಂದ್ರೆ, ವಿಶೇಷ ಅಂದ್ರೆ ನಮ್ಮ ಬಾಗಲಕೋಟೆ ನವನಗರದ ನಲವತ್ತ್ಮೂರು ಸೆಕ್ಟರ್ದಾಗ ಕ್ರೀಡಾಂಗಣ ಐತಿ, ಸ್ಟೇಡಿಯಮ್ ಐತಿ. ಸ್ಟೇಡಿಯಮ್ದಾಗ ಪ್ರತಿ ರವಿವಾರ ನಿಮ್ಮದು ಫಿಸಿಕಲ್ ಟೆಸ್ಟನ್ನು ತೆಗೆದುಕೊಳ್ತಾರೆ. ಹೋಗಿ ನೀವು ಕೂಡ ಅಟೆಂಡ್ ಆಗ್ಬೋದು, ಫ್ರೀ ಇರ್ತದೆ. ಡೆಮೋ ಯಾವ ಫಿಸಿಕಲ್ ಯಾವ ರೀತಿ ನಡೀತದೆ ಆ ರೀತಿ ನಡೆಸ್ತಾರೆ. ಎಕ್ಸ್ ಸರ್ವಿಸ್ ಮ್ಯಾನ್ ಆಲ್ರೆಡಿ ಜಾಬನ್ನು ಏನು ಬಿಟ್ಟು ಬಂದಿರ್ತಾರೆ, ಆರ್ಮಿದವ್ರು ನಿಮ್ಮದು ಫಿಸಿಕಲನ್ನು ತೆಗೆದುಕೊಳ್ತಾರೆ. ಹೋಗಿ ನೀವು ಕೂಡ ಜಾಯ್ನ್ ಆಗ್ಬೋದು. ಪ್ರತಿ ರವಿವಾರ ಇರ್ತದೆ ರೀ. ಒಂದೆರಡು ದಿವಸ ಮೊದಲ ರನ್ನಿಂಗ್ ಹೋಗಿ ಬರ್ರಿ, ಗ್ರೌಂಡ್ ಯಾವ ರೀತಿ ಇರ್ತದೆ ಗೊತ್ತಾಗುತ್ತೆ. ಎಂಟುನೂರು ಮೀಟ್ರ್ ಓಡ್ರಿ, ಒನ್ನೂರು ಮೀಟ್ರ್ ಓಡ್ರಿ. ಅದೇ ರೀತಿ ನಿಮ್ಮದಲ್ಲಿ ಸ್ಕಿಪ್ಪಿಂಗ್ ತೊಗೊಂಡು ಹೋಗ್ರಿ. ಅಲ್ಲಿ ಕಂಬ ಹತ್ತೋದು ಕೂಡ ಈಗ ಹೊಸ್ದಾಗಿ ನಮ್ಮ ಕೆರೂರಿನ ಒಬ್ಬರು ಆಲ್ಮೋಸ್ಟ್ ಎಲ್ಲ ಇಲ್ಲಿ ಗದ್ನಿಕೇರಿ ಸೈಡ್ ಎಲ್ಲರಿಗೂ ಗೊತ್ತಿರ್ಬೋದು ಅನ್ಸುತ್ತೆ, ಆಣ್ದಿನ್ನಿಯವರು ಆಣ್ದಿನ್ನಿಯವರು ಒಬ್ಬರು ಅಲ್ಲಿ ನಿಮ್ಮದು ಫಿಸಿಕಲ್ ಟ್ರೈನಿಂಗನ್ನು ತೆಗಿತಾರೆ. ಎಚ್ ಜೆ ಅಕಾಡೆಮಿ ಅಂತ ತೆಗೆದುಕೊಳ್ತಾರೆ. ಆಲ್ರೆಡಿ ಕೂಡ ನೀವು ನೋಡಿರ್ಬೋದು, ನಮ್ಮ ಬಾಗಲಕೋಟೆಯಲ್ಲಿ ಅಲ್ಲೇ ನಿಯರ್ ಐತೆ ರೀ. ಏನಿದು ನವನಗರ ಸ್ಟೇಡಿಯಮ್ ಐತಲ್ಲ, ಸ್ಟೇಡಿಯಮ್ ಇಂತ್ರ ನಿಯರ್ ಐತಿ. ಅಲ್ಲಿ ಕೂಡ ಹೋಗಿ ನೀವು ಅಲ್ಲಿ ಫಿಸಿಕಲ್ ಟ್ರೈನಿಂಗನ್ನು ಕೂಡ ತೆಗೆದುಕೊಳ್ಬೋದು. ಅದಕ್ಕೆ ಅಂತ ಅಮೌಂಟ್ ಐತಿ, ಅಮೌಂಟನ್ನು ಪೇ ಮಾಡಿ ನೀವು ಅಲ್ಲಿ ಕೂಡ ತೆಗೆದುಕೊಳ್ಬೋದು. ಸ್ನೇಹಿತರೆ, ಇದೇ ರೀತಿ ನಿಮಗೆ ಬೇರೆ ಕಂಪ್ನಿಗಳದ್ದು ಕಟಾಪ್ ಲಿಸ್ಟನ್ನು ಹಿಡಿಯೋಬೇಕಾಗಿತ್ತಪ್ಪ ಅಂದರೆ ಎಕ್ಸ್ಪೆಕ್ಟೆಡ್ ಕಟಾಪ್ ಎಂದು ಎಲ್ಲ ಕೂಡ ಮಾಡಿ ಹಾಕ್ತೀವಿ. ಫಸ್ಟಿಗೆ ಯಾವುದು ನಿಮ್ಮದು ಇದೆ ಅಲ್ಲ, ಈಗ ನೀವು ಯಾವುದಕ್ಕೆ ಅರ್ಜಿ ಸಲ್ಲಿಸಿರೋ ನೋಡಿ, ಪ್ರತಿಯೊಬ್ಬರು ಕೂಡ ನಿಮ್ಮದು ಸ್ಕೋರು ಮತ್ತು ಅದ್ರ ಜೊತೆಗೆ ನೀವು ಯಾವ ಕಂಪ್ನಿಗೆ ಅರ್ಜಿಯನ್ನು ಸಲ್ಲಿಸಿರಿ ಅಂತೇಳಿ ಮೆಸೇಜ್ ಮಾಡಿದಾರೆ ಅಂದ್ರೆ ನಾವು ಎಲ್ಲ ಕಂಪ್ನಿದು ಕೂಡ ಮಾಡ್ತೀವಿ. ಬೇಗ ನಿಮ್ಮ ಕಂಪ್ನಿದು ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಆದಷ್ಟು ಕಮೆಂಟ್ ಮೂಲಕ ನೀವು ಯಾವ ಕಂಪ್ನಿಗೆ ಅರ್ಜಿ ಸಲ್ಲಿಸಿರಿ ಅದನ್ನು ಬೇಗ ಮಾಡಿ ಅಂತೇಳಿ ಹಾಕಿದ್ರಂದ್ರೆ ಅದನ್ನು ಕೂಡ ನಿಮ್ಮದು ಎಲ್ಲದಕ್ಕಿಂತ ಮೊದಲಾಗಿ ಯಾರ್ದಕ್ಕೆ ಜಾಸ್ತಿ ಕಮೆಂಟ್ ಬಂದಿರ್ತಂದ್ರೆ ಅದನ್ನು ಫಸ್ಟಿಗೆ ನಾವಿಲ್ಲಿ ಎಕ್ಸ್ಪೆಕ್ಟೆಡ್ ಕಟಾಪಿನ ವಿಡಿಯೋ ಹೇಳ್ತೇವೆ ರೀ. ಸ್ನೇಹಿತರೆ, ಇದು ಎಕ್ಸ್ಪೆಕ್ಟೆಡ್ ಒನ್ ರಷ್ಟು ಒನ್ಗೆ ಆಯ್ಕೆ ಆಗೋ ಅಭ್ಯರ್ಥಿಗಳ ಕಟಾಪ್ ಆಗಿರ್ತದೆ. ಇನ್ನು ಅದೇ ರೀತಿ ಫಿಸಿಕಲ್ ಯಾವ ನಿಲ್ತದಂತ ನಡೀತದೆ ಅಂತ ಕೇಳಾಕತ್ರಿ. ಫಿಸಿಕಲ್ ಇನ್ನು ಭಾಳ ದಿವಸ ಇಲ್ಲ ನಿಮ್ಮದು, ಏಳರಿಂದ ಹತ್ತು ದಿವಸ ಅಥವಾ ಎಂಟರಿಂದ ಹತ್ತು ದಿವಸದ ಒಳಗಡೆ ನಿಮ್ಮದು ಫಿಸಿಕಲ್ ನಡೆಯುವ ಸಾಧ್ಯತೆ ಇರ್ತದೆ. ಆಲ್ಮೋಸ್ಟ್ ಎಲ್ಲ ಏಪ್ರಿಲ್ ಎಂಡ್ ಒಳಗಡೆ ನಿಮ್ದು ಎಲ್ಲ ಕೂಡ ಫಿಸಿಕಲ್ ಮುಗಿದಿರ್ತೈತೆ ರೀ.
ಫಸ್ಟ್ ಇಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ದವ್ರದ್ದು ಮೆಡಿಕಲ್ ಕೂಡ ಮಾಡ್ತಾರೆ. ಮೆಡಿಕಲ್ ಆದಮೇಲೆ ನಿಮ್ಮದು ಫಿಸಿಕಲ್ ಕೂಡ ಕಂಡಕ್ಟ್ ಮಾಡ್ತಾರೆ. ಅಥವಾ ಇಲ್ಲಿ ಫಿಸಿಕಲ್ ಆದಮೇಲೆ ಆದರೂ ಕೂಡ ಇಲ್ಲಿ ಮೆಡಿಕಲನ್ನು ಕಂಡಕ್ಟ್ ಮಾಡ್ಬೋದು. ಒಂದೊಂದು ಸಾರಿ ಲಾಸ್ಟ್ ಟೈಮ್ ಫಸ್ಟಿಗೆ ಮೆಡಿಕಲನ್ನು ಮಾಡಿ ನಂತರ ಫಿಸಿಕಲನ್ನು ತೆಗೆದುಕೊಂಡಿದ್ರು, ಅದಕ್ಕಾಗಿ ಹೇಳ್ತಾ ಇರೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.